ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ಕರ್ತನಾಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯನ್ನ ವಂದಿಸ್ತೇನೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದು. ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರನ್ನು ಪ್ರತಿದಿನ ನಡೆಯುವಂಥ ಪ್ರಾರ್ಥನೆಗೆ ಜಾಯಿನ್ ಆಗಲು ಕೆಳಗೆ ಕೊಟ್ಟಿರುವಂಥ ಗ್ರೂಪ್ಗಳ ಮೂಲಕವಾಗಿ ನೀವು ಜಾಯಿನ್ ಆಗಬಹುದಾಗಿದೆ. ಮುಂಜಾನೆ ಸಮಯದಲ್ಲಿ ದೇವರ ವಾಕ್ಯವನ್ನು ವೀಕ್ಷಿಸಲು ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನೆಲ್ ಮೂಲಕವಾಗಿ ವೀಕ್ಷಿಸಿ ಕರ್ತನ ಆಶೀರ್ವಾದವನ್ನು ಹೊಂದಿಕೊಳ್ಳಿರಿ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ದೇವರ ಚಿತ್ತವನ್ನ ಖಚಿತಪಡಿಸಿಕೊಳ್ಳುವಂಥದ್ದು ಅಥವಾ ರುಜುವಾತುಪಡಿಸಿಕೊಳ್ಳುವಂಥದ್ದು ಹೇಗೆ ಎಂದು ನಾವು ನೋಡೋಣ. ಅನೇಕ ಸಮಯದಲ್ಲಿ ನಮಗೆ ದೇವರ ಚಿತ್ತದ ವಿಷಯದಲ್ಲಿ ಅನೇಕ ಗಲಿಬಿಲಿಗಳು, ಕನ್ಫ್ಯೂಷನ್ಸ್ಗಳು ಉಂಟಾಗುವಾಗ ನಾವು ನಮ್ಮ ಜೀವಿತದಲ್ಲಿ ಒಂದು ಕಾರ್ಯವನ್ನ ಮಾಡುವಾಗ ಇದರಲ್ಲಿ ದೇವರ ಚಿತ್ತವಿದೆಯೋ ಇಲ್ಲವೋ ಎಂದು ನಮ್ಮನ್ನ ನಾವು ಪ್ರಶ್ನೆ ಮಾಡಿಕೊಂಡು ಖಚಿತಪಡಿಸಿಕೊಳ್ಳಬೇಕು. ಯಾವುದೆಲ್ಲ ಪ್ರಶ್ನೆ, ಯಾವುದೆಲ್ಲ ರೀತಿಯಾಗಿ ಕರ್ತನ ವಾಕ್ಯವು ನಮಗೆ ಉತ್ತರಿಸುವಂಥದ್ದಾಗಿದೆ ಎಂದು ನಾವು ಈ ಸಮಯದಲ್ಲಿ ಸ್ಪಷ್ಟವಾಗಿ ಧ್ಯಾನಿಸೋಣ. ದಯವಿಟ್ಟು ನೀವು ಈ ವಿಡಿಯೋನ ಕೊನೆವರೆಗೂ ವೀಕ್ಷಿಸಬೇಕಾಗಿ ಕೇಳ್ಕೊಳ್ತೇನೆ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ. ವಿಶೇಷವಾಗಿ ಸಮಯದಲ್ಲಿ ಸಂದೇಶವನ್ನ ಮಾತನಾಡುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀನು ಮಾತನಾಡಿ ಒಬ್ಬೊಬ್ಬರನ್ನ ಬಲಪಡಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಹೇಳುವಂತ ವಾಕ್ಯಗಳು ದೇವರೇ ಅನೇಕರಲ್ಲಿ ಬದಲಾವಣೆಯನ್ನ ಉಂಟು ಮಾಡುವಂತೆ ನೀನು ಸಹಾಯ ಮಾಡು. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆಯೇ, ಆಮೇನ್, ಆಮೇನ್. ನಮ್ಮ ಜೀವಿತದಲ್ಲಿ ನಾವು ಸಂಧಿಸುವಂತಹ ಯಾವುದೇ ವಿಷಯದ ಕುರಿತಾಗಿ ದೇವರ ಚಿತ್ತವೇನೆಂದು ಕಂಡುಕೊಳ್ಳುವಂಥದ್ದು ಬಹಳ ಬಹಳ ಪ್ರಾಮುಖ್ಯವಾಗಿದೆ. ಯಾಕೆ ನಾವು ದೇವರ ಚಿತ್ತ ಕಂಡುಕೊಳ್ಳಬೇಕು, ದೇವರ ಚಿತ್ತ ಖಚಿತಪಡಿಸಿಕೊಳ್ಬೇಕಂದ್ರೆ, ದೇವರು ನಮಗಾಗಿ ಅನೇಕ ಯೋಜನೆಗಳನ್ನ ಇಟ್ಟಿರ್ತಾರೆ. ಯಾಕೆಂದ್ರೆ ಮೊದಲನೇದಾಗಿ ಆತನು ನಮ್ಮ ಸೃಷ್ಟಿಕರ್ತನು, ಎರಡನೇದಾಗಿ ನಮ್ಮನ್ನ ರಕ್ಷಿಸಿದಂತಹ ನಮ್ಮ ರಕ್ಷಕನಾಗಿದ್ದಾನೆ, ನಮ್ಮ ತಂದೆ ಆಗಿದ್ದಾನೆ. ನಮ್ಮ ಜೀವಿತದಲ್ಲಿ ನಮ್ಮೆಲ್ಲ ಪಾಪಗಳಿಂದ ಬಿಡುಗಡೆ ಕೊಟ್ಟು ನಮಗೆ ರಕ್ಷಣೆಯನ್ನ ನೀಡಿದಂಥ ದೇವರಿಗೆ ನಾವು ಒಳಪಟ್ಟು ಜೀವಿಸುವಂಥದ್ದು ಅದು ಒಳ್ಳೆಯದಾಗಿದೆ. ಯಾಕೆಂದ್ರೆ ದೇವರು ನಮ್ಮ ಜೀವಿತದಲ್ಲಿ ಒಳ್ಳೆಯ ಯೋಚನೆಯನ್ನ, ಉದ್ದೇಶವನ್ನ ಇಟ್ಟುಕೊಂಡಿರ್ತಾರೆ. ದೇವರು ಸೃಷ್ಟಿ ಮಾಡಿದಂಥ ಪ್ರತಿಯೊಂದು ಮನುಷ್ಯನ ಮೇಲೆ ದೇವರಿಗೊಂದು ಅದ್ಭುತವಾದ ಉದ್ದೇಶ ಹಾಗೂ ಆತನ ಯೋಜನೆ, ಚಿತ್ತ.
ಚಿತ್ತವೆಂಬುವಂಥದ್ದು ಇರುವಂಥದ್ದಾಗಿದೆ. ಒಂದು ನಾವು ಹೂತೋಟದಲ್ಲಿ ನೋಡುವಾಗ ಅನೇಕ ಹೂಗಳಿರ್ತದೆ. ಒಂದೊಂದು ಹೂಗಳಿಗೂ ಕೂಡ ಒಂದೊಂದು ವೈಶಿಷ್ಟ್ಯತೆ ಇರುವ ಪ್ರಕಾರವಾಗಿ ಸೃಷ್ಟಿಸಲ್ಪಟ್ಟಂಥ ಮನುಷ್ಯನಿಗೆ ದೇವರ ಮೇಲೆ ಅದೇ ರೀತಿಯಾಗಿ ಚಿತ್ತ, ಉದ್ದೇಶ, ಆತನ ಒಂದು ಪ್ಲಾನ್ ಎಂಬುವಂಥದ್ದು ಇರುವಂಥದ್ದಾಗಿದೆ. ಅದಕ್ಕೆ ವಾಕ್ಯದಲ್ಲಿ ಹೇಳ್ತದೆ, ಯೆರೆಮೀಯನ ಪ್ರವಾದನೆಯ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇವರಿಗೆ ಗತಿಯಾಗಲಿ, ಇವರಿಗೆ ನಿರೀಕ್ಷೆ ಇರಲಿ, ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು, ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ ಎಂದು ದೇವರ ವಾಕ್ಯ ಹೇಳ್ತಾ ಇದೆ. ಹಾಗಾದ್ರೆ ದೇವರು ನನ್ನ ನಿಮ್ಮ ವಿಷಯದಲ್ಲಿ ಆತನಿಗೊಂದು ಆಲೋಚನೆ ಇದೆ, ಆತನಿಗೊಂದು ಉದ್ದೇಶವಿದೆ. ಆ ಉದ್ದೇಶ, ಆ ಆಲೋಚನೆ ಅಹಿತವಾಗಿರುವಂತಹ ಅಥವಾ ಕೆಟ್ಟದ್ದಾಗಿರುವಂತಹ, ನಮ್ಮನ್ನ ನಾಶಪಡಿಸುವಂಥ ಯೋಜನೆಗಳು, ಚಿತ್ತವು, ಆಲೋಚನೆ ಅಲ್ಲ, ನಮ್ಮನ್ನ ಹಿತಗೊಳಿಸುವಂಥ, ಆಶೀರ್ವಾದಗೊಳಿಸುವಂತಹ ಯೋಜನೆ, ಆಲೋಚನೆ ಕರ್ತನು ನಮ್ಮ ವಿಷಯದಲ್ಲಿ ಯಾವಾಗಲೂ ಮಾಡಿಟ್ಟುಕೊಂಡು ಇರುವವರಾಗಿದ್ದಾರೆ. ಆದ ಕಾರಣ ಆ ಯೋಚನೆ, ಆ ಚಿತ್ತ ನಮ್ಮ ಜೀವಿತದಲ್ಲಿ ನೆರವೇರಬೇಕಂದ್ರೆ ಮನುಷ್ಯರಾದ ನಾವು ನಮ್ಮ ಕಣ್ಣಿಗೆ ಸರಿಬೀಳುವಂತಹ ಅಥವಾ ನಮ್ಮ ಕಣ್ಣಿಗೆ ಕಾಣುವಂಥ ದಾರಿಗಳನ್ನು ಆರಿಸಿಕೊಳ್ಳುವಂಥದ್ದಲ್ಲ, ಆರಿಸಿಕೊಂಡು ದೇವರ ಬಳಿ ನನಗಿದನ್ನು ನೆರವೇರಿಸು ಎಂದು ಪ್ರಾರ್ಥಿಸುವುದಲ್ಲ ದೇವರ ಚಿತ್ತ. ದೇವರೇ, ನಿನ್ನ ಇಷ್ಟ ಯಾವುದಿದೆ, ನೀನು ಯಾವ ದಾರಿಗೆ ನನ್ನನ್ನು ಕಳಿಸ್ತೀಯ, ಯಾವ ಮಾರ್ಗದಲ್ಲಿ ನಾನು ನಡೆಯಬೇಕು, ಯಾವ ಆಲೋಚನೆಯಲ್ಲಿ ನಾನು ನಡೆಯಬೇಕೆಂದು ದೇವರ ಬಳಿ ಸಂಪೂರ್ಣವಾಗಿ ಅವಲಂಬಿಸಿಕೊಳ್ಳುವಂಥದ್ದೇ ಆಗಿದೆ. ಹಾಗಾದ್ರೆ ನಮ್ಮ ಜೀವಿತದಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ನಾವು ಒಂದು ವಿಷಯವನ್ನ ಮಾಡುವುದಕ್ಕಿಂತ ಮುಂಚೆ ಯಾವಾಗಲೂ ಇಟ್ಕೊಳ್ಬೇಕು. ಏನೇ ಪ್ರಶ್ನೆಗಳಂತ ಹೇಳುವುದಾದ್ರೆ, ಉದಾಹರಣೆಯಾಗಿ ವಿವಾಹದ ವಿಷಯದಲ್ಲೇ ಆಗಿರಬಹುದು, ಅಥವಾ ಯಾವುದೇ ಕೆಲಸ ಮಾಡುವಂತಹ ನಿಮ್ಮ ಒಂದು ವೈಯಕ್ತಿಕ ಜೀವಿತದಲ್ಲಾಗಿರ್ಬೋದು, ಕೆಲಸದ ವಿಷಯದಲ್ಲಿ, ಭವಿಷ್ಯದ ವಿಷಯದಲ್ಲಾಗಿರ್ಬೋದು, ಈ ಪ್ರಶ್ನೆಗಳು ನಮ್ಮಲ್ಲಿ ಯಾವಾಗಲೂ ಇರಬೇಕು. ನಾನು ಮಾಡುತ್ತಾ ಇರುವ ಈ ಕಾರ್ಯ ಅಥವಾ ನನ್ನ ಜೀವಿತದಲ್ಲಿ ನಡೆಯಬೇಕೆಂದಿರುವ ಈ ಕಾರ್ಯವು ದೇವರ ಪ್ರೇರಿತವಾದದ್ದೋ ಅಥವಾ ಬೇರೆ ಕಡೆಯಿಂದ ಬಂದದ್ದೋ ಎಂಬ ಪ್ರಶ್ನೆ ನಮ್ಮಲ್ಲಿ ಯಾವಾಗಲೂ ಇರಬೇಕು. ದೇವರ ವಾಕ್ಯಕ್ಕೆ ವಿರುದ್ಧವಾಗಿದೆಯೋ ಅಥವಾ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆಯೋ, ಇದಕ್ಕೆ ದೇವರ ವಾಕ್ಯವು ಏನೆಂದು ನನಗೆ ತಿಳಿಯಪಡಿಸ್ತಾ ಇದೆ, ದೇವರ ವಾಕ್ಯವು ನನ್ನ ಸಂಗಡ ಇದರ ಕುರಿತಾಗಿ ಏನು ಮಾತನಾಡುತ್ತಾ ಇದೆ ಎಂಬ ಪರಿಶೀಲನೆಯನ್ನ ನಾವು ಮಾಡುವವರಾಗಿರಬೇಕು. ಎರಡು ತಿಮೋಥೆಯನಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನಾರು ಹದಿನೇಳನೇ ವಚನ ಹೇಳುವ ಪ್ರಕಾರ, ಪವಿತ್ರ ಗ್ರಂಥದಲ್ಲಿ ಬರೆದಿರುವಂಥದ್ದು ಎಲ್ಲವೂ ಕೂಡ ಏನಾಗಿದೆ, ದೇವರಿಂದ ಪ್ರೇರಿತವಾದದ್ದು. ದೇವರಿಂದ ಪ್ರೇರಿತವಾದಂಥದ್ದು ಅದು ಎಲ್ಲ ಉಪದೇಶಕ್ಕೂ ಖಂಡನೆಗೂ ನೀತಿಯ ಮತ್ತು ಶಿಕ್ಷಣಕ್ಕೂ ಉಪಯುಕ್ತವಾಗಿದೆ ಎಂದು ನಾವು ನೋಡ್ತೇವೆ. ಹಾಗಾದರೆ ದೇವ ಪ್ರೇರಿತವಾಗಿರುವಂಥದ್ದ ಈ ಕಾರ್ಯ ಅಥವಾ ದೇವ ಪ್ರೇರಿತವಲ್ಲದೆ ಇರುವಂಥದ್ದ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿದೆಯಾ ಎಂದು ನಾವು ಪರಿಶೀಲನೆ ಮಾಡಬೇಕು. ಅನೇಕರು ನಿಮಗೆ ಬಂದು ಸಜೆಷನ್ಗಳನ್ನು ಕೊಡಬಹುದು, ಸಲಹೆಗಳನ್ನು ಕೊಡಬಹುದು, ಅಥವಾ ನಿಮಗೆ ಯಾವುದೋ ಒಂದು ಆಲೋಚನೆ ಬರಬಹುದು. ಬಂದಂಥ ಎಲ್ಲ ಆಲೋಚನೆಗಳನ್ನು ಹಾಗೆ ಸಲಹೆಗಳನ್ನು ತೆಗೆದುಕೊಂಡು ಕಾರ್ಯಗಳಿಗೆ ಕೈ ಹಾಕಬೇಡಿ. ನನಗೆ ಬಂದಿರುವಂಥ ಈ ಆಲೋಚನೆ ದೇವರದ್ದಾಗಿದೆಯೋ ಅಥವಾ ದೇವರ ವಿರುದ್ಧ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿದೆಯೋ ಎಂದು ನಾವು ಪರಿಶೀಲನೆ ಮಾಡಿಕೊಳ್ಬೇಕು. ಎಷ್ಟೋ ಸಮಯದಲ್ಲಿ ನಮಗೆ ಪರಿಶೀಲನೆ ಮಾಡಿಕೊಳ್ಳುವಂಥ ತಾಳ್ಮೆ ಇರೋದಿಲ್ಲ. ನಮ್ಮ ಮೇಲೆ ನಮಗೆ ಓವರ್ ಕಾನ್ಫಿಡೆನ್ಸ್ ಇರುತ್ತೆ. ಕೆಲವರಿಗೆ ಕಾನ್ಫಿಡೆನ್ಸ್ ಇದ್ದರೆ, ಇನ್ನು ಕೆಲವರಿಗೆ ಓವರ್ ಕಾನ್ಫಿಡೆನ್ಸ್. ನಾನು ಕೈ ಹಾಕಿದರೆ, ನಾನು ಮಾಡಿದರೆ ಖಂಡಿತವಾಗಿಯೂ ಈ ಕಾರ್ಯ ಸಫಲವಾಗ್ತದೆ, ನಾನು ಜಯಗೊಳ್ತೇನೆ ಎಂಬ ಓವರ್ ಕಾನ್ಫಿಡೆನ್ಸಿಂದ ದೇವರ ಚಿತ್ತವನ್ನು ಹುಡುಕದೆ ತಮ್ಮ ಚಿತ್ತವನ್ನು, ತಮ್ಮ ಆಲೋಚನೆಯನ್ನ, ತಮ್ಮ ಮೇಲೆ ಭರವಸೆಯನ್ನ ಇಟ್ಟುಕೊಳ್ತಾರೆ. ಅದರಲ್ಲೂ ಎಕ್ಸ್ಪೆಷಲಿ ಯವನಸ್ಥರು, ನಾನು ಈ ಕೆಲಸ ಮಾಡಿದ್ರೆ ಮುಗಿಸದೆ ಬಿಡೋದಿಲ್ಲ, ನಾನು ಈ ಕಾರ್ಯ ಮಾಡಿದ್ರೆ ನಾನು ಎಂಬುವಂಥದ್ದನ್ನು ಬಿಟ್ಟು ಬಿಟ್ಟು ಕರ್ತನ ಚಿತ್ತ ಇದೆಯೋ ಇಲ್ಲವೋ, ನೀವೆಷ್ಟೇ ಓದಿರಬಹುದು, ಜ್ಞಾನವಂತರಾಗಿರ್ಬೋದು, ಅನೇಕ ಸಾಮರ್ಥ್ಯಗಳು ನಿಮ್ಮಲ್ಲಿರ್ಬೋದು. ನಾವು ನೋಡುವುದಾದರೆ ದಾವೀದನನ್ನ ಕುರಿತಾಗಿ ನೋಡುವುದಾದರೆ ಆತನು ಗೋಲಿಯಾತನನ್ನ ಸಾಯಿಸ್ತಾನೆ. ಗೋಲಿಯಾತನನ್ನ ಸಾಯಿಸಿದ್ದು ತನ್ನ ಪರಾಕ್ರಮ ಬಲದಿಂದ, ಜ್ಞಾನದಿಂದ ಅಲ್ಲ, ದೇವರ ಆತ್ಮನ ಬಲದಿಂದ ಎಂದು ನಾವು ಸತ್ಯವೇದದಲ್ಲಿ ಓದ್ತೇವೆ. ಹಾಗಂತ ಹೇಳಿ ನಾನು ಗೋಲಿಯಾತನನ್ನ ಸಾಯಿಸಿದ್ದೇನೆ ಎಂದು ತನ್ನ ಜೀವಿತದಲ್ಲಿ ಬಂದಂಥ ಎಲ್ಲ ಯುದ್ಧದಲ್ಲೂ ತನಗಿಷ್ಟ ಬಂದಂತೆ ಮಾಡಲಿಲ್ಲ. ಎಲ್ಲ ವಿಷಯದಲ್ಲೂ ಕರ್ತನ ಚಿತ್ತವನ್ನ ಏನೆಂದು ತಿಳಿದು ವಿಚಾರಿಸಿ ಅವನು ತನ್ನ ಜೀವಿತದಲ್ಲಿ ಎಲ್ಲ ಕಾರ್ಯವನ್ನ ಮಾಡುವವನಾಗಿದ್ದನು. ನಿಮಗೆ ಎಷ್ಟೇ ಜ್ಞಾನ ಇದ್ರೂ ಸಹ, ಆದರೆ ನೀವು ಮಾಡುವ ಕಾರ್ಯದಲ್ಲಿ ಸತ್ಯವೇದ ನಮಗೆ ಏನೆಂದು ತಿಳಿಯಪಡಿಸ್ತದೆ ಎಂದು ನಾವು ತಿಳ್ಕೊಳ್ಬೇಕು. ಯಾಕೆಂದ್ರೆ ಎಲ್ಲ ಉಪದೇಶಕ್ಕೂ, ಖಂಡನೆಗೂ, ನೀತಿ ಶಿಕ್ಷಕ್ಕೂ ಇದು ಉಪಯುಕ್ತವಾಗಿದೆ. ಇದು ದೇವ ಪ್ರೇರಿತವಾಗಿರುವಂಥದ್ದು, ಮನುಷ್ಯನ ಪ್ರೇರಿತವಾಗಿ ಮನುಷ್ಯನಿಂದ ಅಲ್ಲ ಬಂದದ್ದು, ದೇವರ ಮಾತುಗಳಾಗಿದೆ. ಹಾಗಾಗಿ ನಾವು ಮೊದಲನೇದಾಗಿ ಪರೀಕ್ಷಿಸಬೇಕಾಗಿರೋ ವಿಷಯ ಏನಂದ್ರೆ, ಈಗ ಒಂದು ವಿಷಯದಲ್ಲಿ ದೇವರ ಚಿತ್ತ ಇದೆ ಅಂತ ಹೇಳುವುದಾದ್ರೆ ದೇವರ ವಾಕ್ಯದಲ್ಲಿ ದೇವರು ಖಂಡಿತ ನಿಮ್ಮ ಸಂಗಡ ಮಾತನಾಡೇ ಮಾತನಾಡ್ತಾರೆ. ದೇವರ ವಾಕ್ಯವಿಲ್ಲದೆ ನೀವು ಯಾವ ಕಾರ್ಯವನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾವ ಕಾರ್ಯದಲ್ಲೂ ಕೂಡ ಕೈ ಹಾಕುವಾಗ ನಿಮಗೆ ಒಂದು ಕನ್ಫ್ಯೂಷನ್ಸ್ಗಳು ಉಂಟಾಗ್ತದೆ. ಅದೇ ದೇವರ ವಾಕ್ಯ ನಿಮ್ಮ ಜೀವಿತದಲ್ಲಿ ಇರುವುದಾದ್ರೆ, ದೇವರ ವಾಗ್ದಾನ ಇರುವುದಾದ್ರೆ, ದೇವರ ಮಾತು ಇರುವುದಾದ್ರೆ ನಿಮಗೆ ಯಾವ ಕನ್ಫ್ಯೂಷನ್ಸ್, ಗಲಿಬಿಲಿಗಳು ಇರೋದಿಲ್ಲ. ಆದ ಕಾರಣ ನೀವು ಮಾಡ್ತಾ ಇರುವ ಈ ಕೆಲಸಕ್ಕೆ ದೇವರ ವಾಕ್ಯ ಏನೆಂದು ಹೇಳ್ತಾ ಇದೆ, ದೇವರ ವಾಕ್ಯಕ್ಕೆ ಇದಕ್ಕೆ ವಿರುದ್ಧವಾಗಿದೆಯೋ ಅಥವಾ ದೇವರ ವಾಕ್ಯ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದೆಯಾ, ದೇವರ ವಾಕ್ಯದಲ್ಲಿ ನನಗೆ ಏನೆಂದು ಇದು ತಿಳಿಯಪಡಿಸ್ತಾ ಇದೆ ಎಂದು ಪರಿಶೀಲನೆ ಮಾಡಿ ನಾವು ದೇವರ ಚಿತ್ತವನ್ನ ಖಚಿತಪಡಿಸಿಕೊಳ್ಳಬೇಕು, ರುಜುವಾತು ಪಡಿಸಿಕೊಳ್ಳಬೇಕು. ಎರಡನೇದಾಗಿ ನೋಡುವಾಗ ನಾನು ಇದನ್ನ ಸ್ಪಷ್ಟವಾದ ಮನಸ್ಸಾಕ್ಷಿಯಿಂದ ಮಾಡಲು ಸಾಧ್ಯವೇ ಎಂದು ನಾವು ಪ್ರಶ್ನೆ ಮಾಡಿಕೊಳ್ಳಬೇಕು. ಯಾಕೆಂದ್ರೆ ಕೆಲವೊಮ್ಮೆ ನಾವು ಮಾಡುವ ಕಾರ್ಯಕ್ಕೆ ನಮ್ಮ ಮನಸ್ಸೇ ನಮ್ಮ ವಿರುದ್ಧವಾಗಿ ಸಾಕ್ಷಿಗಳನ್ನ ಹೇಳ್ತಾ ಇರ್ತದೆ. ನೀನು ಮಾಡ್ತಾ ಇರುವ ಈ ಕಾರ್ಯ ಸರಿ ಇಲ್ಲ, ನೀನು ಮಾಡ್ತಾ ಇರುವ ಈ ಮಾರ್ಗ ಸರಿ ಇಲ್ಲ, ನಿಮ್ಮ ಸ್ನೇಹ ಸರಿ ಇಲ್ಲ, ಇದು ದೇವರಿಗೆ ವಿರುದ್ಧವಾದದ್ದು ಎಂದು ಅನೇಕ ಸಮಯದಲ್ಲಿ ನಮ್ಮ ಮನಸ್ಸಿನಲ್ಲಿಯೇ ನಮಗೆ ಸಮ್ಮತಿ ಇಲ್ಲದೆ ಅನೇಕ ಕಾರ್ಯಗಳು ನಡೆಯುವುದನ್ನು ನಾವು ನೋಡ್ತೇವೆ. ಆದ ಕಾರಣ ನಮ್ಮ ಹೃದಯ ನಮ್ಮನ್ನ ಖಂಡಿಸಬಾರದು. ನಮಗೆ ಒಂದು ವಿಷಯದಲ್ಲಿ ದೇವರ ಚಿತ್ತ ಇದೆ ಅಂದರೆ ನಮ್ಮ ಹೃದಯ ನಮ್ಮನ್ನ ಖಂಡಿಸೋದಿಲ್ಲ. ನಮ್ಮ ಹೃದಯದಲ್ಲೂ ಕೂಡ ಸಮಾಧಾನ ಇರ್ತದೆ. ಒಂದು ಯೋಹಾನನು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ, ನಮ್ಮ ಹೃದಯವು ನಮ್ಮನ್ನ ಖಂಡಿಸದಿದ್ದರೆ ನಮಗೆ ದೇವರ ವಿಷಯದಲ್ಲಿ ಭರವಸೆ ಉಂಟು. ನಮ್ಮ ಹೃದಯ ನಮ್ಮನ್ನ ಏನು ಮಾಡಬಾರ್ದು? ಖಂಡಿಸಬಾರದು. ಯಾವ ವಿಷಯದಲ್ಲಿ ಅಂದ್ರೆ ದೇವರ ಚಿತ್ತದ ವಿಷಯದಲ್ಲಿ ನಮ್ಮ ಹೃದಯ ನಮ್ಮ ವಿರುದ್ಧವಾಗಿ ನಿಲ್ಲಬಾರದು, ನಮ್ಮ ಪರವಾಗಿ ಅದರಲ್ಲಿ ಸಮಾಧಾನ ಇರುವುದಾದರೆ ಮಾತ್ರವೇ ದಯಮಾಡಿ ಮುಂದುವರಿಸಿರಿ. ಎಷ್ಟೋ ಸಮಯದಲ್ಲಿ ನಮ್ಮ ಹೃದಯ ನಮಗೆ ಎಚ್ಚರಿಕೆ ಕೊಡ್ತದೆ, ನೀನು ಮಾಡ್ತಾ ಇರುವ ಈ ಸ್ನೇಹ, ಸಹವಾಸ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ಗಳಲ್ಲಿ ನೀನು ಮಾಡ್ತಾ ಇರುವಂಥ ಕಾರ್ಯಗಳು ಸರಿ ಇಲ್ಲ ಎಂದು ಅನೇಕ ಸಮಯದಲ್ಲಿ ಬೇರೊಬ್ಬರ ಹತ್ರ ಸಹವಾಸಗಳು, ಸ್ನೇಹಗಳು, ಸಂಬಂಧಗಳನ್ನು ಮಾಡುವಾಗ ಎಷ್ಟೋ ಸಮಯದಲ್ಲಿ ನಮ್ಮ ಹೃದಯ ನಮ್ಮನ್ನ ಖಂಡಿಸುವಂಥದ್ದಾಗಿರ್ತದೆ. ಹಾಗೆ ಖಂಡಿಸ್ತಾ ಇದೆ ಅಂದರೆ ಅದು ದೇವರ ಚಿತ್ತ ಅಲ್ಲ ಎಂದು ನೀವು ತಿಳ್ಕೊಳ್ಬೇಕು. ದೇವರ ಚಿತ್ತವಿಲ್ಲದೆ ಇರುವಾಗ ನಮ್ಮ ಹೃದಯವು ಕೂಡ ನಮ್ಮನ್ನ ಖಂಡಿಸುವಂಥದ್ದಾಗಿದೆ. ಈಗ ನೀವು ಮಾಡ್ತಾ ಇರೋ ವಿಷಯದಲ್ಲಿ ನಿಮಗೆ ಸಮಾಧಾನ ಇದೆ, ನಿಮ್ಮ ಹೃದಯದಲ್ಲಿ ಧೈರ್ಯ ಇದೆ, ಸಮಾಧಾನ ಇದೆ ಎನ್ನುವುದಾದರೆ ಮಾತ್ರ ನೀವು ಅದರಲ್ಲಿ ಮುಂದುವರಿಯಿರಿ. ನಿಮಗೆ ಸಮಾಧಾನ ಎಲ್ಲ ಖಂಡಿಸ್ತಾ ಇದೆ ಅಂದರೆ ದೇವರ ಚಿತ್ತವಲ್ಲ. ಈ ರೀತಿಯಾಗಿಯೂ ಕೂಡ ನಾವು ದೇವರ ಚಿತ್ತವನ್ನ ರುಜುವಾತು ಪಡಿಸಿಕೊಳ್ಳಬೇಕು. ಮೂರನೇದಾಗಿ ನೋಡುವಾಗ ನಿಮ್ಮಲ್ಲಿ ಒಂದು ಪ್ರಶ್ನೆ ಬರಬೇಕು, ನಾನು ಮಾಡ್ತಾ ಇರುವ ಈ ಕಾರ್ಯದಿಂದ ನನ್ನ ಜೀವಿತದಲ್ಲಿ ಈ ಕಾರ್ಯ ಉಂಟಾಗುವುದಾದರೆ ದೇವರಿಗೆ ಮಹಿಮೆ ಉಂಟಾಗಲು ಸಾಧ್ಯನಾ ಅಂತ ನಾವು ಯೋಚನೆ ಮಾಡಬೇಕು. ಇವುಗಳನ್ನೆಲ್ಲ ನಾವು ಯೋಚನೆ ಮಾಡದೆ ಕೈ ಹಾಕುವಾಗಲೇ ಅನೇಕ ನಷ್ಟಗಳು, ಹೋರಾಟ, ಪ್ರಯಾಸಗಳು ಜೀವಿತದಲ್ಲಿ ಉಂಟಾಗುವಂಥದ್ದಾಗಿದೆ. ಆದರೆ ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯದಲ್ಲೂ ದೇವರ ನಾಮ ಮಹಿಮೆ ಉಂಟಾಗಬೇಕು. ಆದ ಕಾರಣವೇ ನಮ್ಮ ಯಾವುದೇ ಕೆಲಸ ಮಾಡಿ ನೀವು ದೇವರ ಚಿತ್ತವನ್ನು ತಿಳ್ಕೊಳ್ತಾ ಇದ್ದೀರಾ ಅನ್ನೋದಾದರೆ, ನಾನು ಇದನ್ನು ಮಾಡೋದ್ರಿಂದ ದೇವರಿಗೆ ಮಹಿಮೆ ಉಂಟಾಗ್ತದ ಎಂಬುದನ್ನು ನಾವು ಯೋಚಿಸಬೇಕು. ನಾವು ಈ ಕಾರ್ಯ ಮಾಡುವಾಗ ದೇವರಿಗೆ ಮಹಿಮೆ ಉಂಟಾಗ್ತದೆ ಎಂದು ಹೇಳುವುದಾದ್ರೆ ಖಂಡಿತವಾಗಿಯೂ ಅದು ದೇವರ ಚಿತ್ತವಾಗಿರುವಂಥದ್ದಾಗಿದೆ. ಕೊರಿಂಥದವರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಹೀಗಿರಲಾಗಿ ನೀವು ಉಂಡರು ಕುಡಿದರು ಇನ್ನೇನು ಮಾಡಿದರೂ ಎಲ್ಲವನ್ನೂ ದೇವರ ಘನತೆಗಾಗಿ ಮಾಡಿರಿ. ನಾವು ಉಂಡರು, ಕುಡಿದರು, ಸೇವಿಸಿದರು ದೇವರ ಮಹಿಮೆಗಾಗಿ ಮಾಡಬೇಕು. ಆಗಿರುವಾಗ ಜೀವಿತದಲ್ಲಿ ಆಗುವ ವಿವಾಹ, ಕೆಲಸ, ಕಾರ್ಯ, ಸೇವೆ, ವೈಯಕ್ತಿಕ ಜೀವಿತ ಆಗಿರಬಹುದು, ಸಂಬಂಧ, ಸ್ನೇಹಗಳು, ಮಾಡುವಂಥ ಎಲ್ಲ ಕೆಲಸಗಳಲ್ಲೂ ನಾವು ದೇವರಿಗೆ ಮಹಿಮೆ ಸಲ್ಲಿಸಬೇಕು. ನಾವು ಯೋಚಿಸಬೇಕು, ದೇವರಿಗೆ ಇದರಿಂದ ಮಹಿಮೆ ಉಂಟಾಗ್ತದ? ನಾನು ಮಾಡ್ತಾ ಇರೋ ಕಾರ್ಯ ದೇವರಿಗೆ ಇಷ್ಟವಿದೆಯಾ? ಅದರಿಂದ ದೇವರ ನಾಮ ಮಹಿಮೆ ಹೊಂದುತ್ತದೆ ಎಂದು ನಾವು ಯೋಚಿಸಿ ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ದೇವರ ಚಿತ್ತವನ್ನು ನಮ್ಮ ಜೀವಿತದಲ್ಲಿ ಖಚಿತಪಡಿಸಿಕೊಳ್ಳಲು ಸಾಧ್ಯವಾಗ್ತದೆ. ನಾಲ್ಕನೇದಾಗಿ ನೋಡುವಾಗ, ನಾನು ಇದನ್ನ ಅಥವಾ ನಾನು ಈ ಕಾರ್ಯವನ್ನ ಮಾಡುವಾಗ ನಾನು ಇದನ್ನ ಯೇಸುವಿನ ಅನ್ಯೋನ್ಯತೆಯೊಡನೆ ಮಾಡಲು ಸಾಧ್ಯವೇ ಎಂದು ನಾವು ಯೋಚನೆ ಮಾಡಬೇಕು. ಉದಾಹರಣೆಯಾಗಿ ಹೇಳುವುದಾದರೆ, ನಾವೊಂದು ಕಾರ್ಯವನ್ನ, ಯಾವುದೇ ಒಂದು ಕಾರ್ಯವಾಗಿರಲಿ, ನೀವು ಯಾವುದಕ್ಕೋಸ್ಕರವಾಗಿ ದೇವರ ಚಿತ್ತವನ್ನ ಹುಡುಕ್ತಾ ಇದ್ದೀರಾ ಅಥವಾ ರುಜುವಾತು ಪಡಿಸಿಕೊಳ್ಳಲು, ಖಚಿತಪಡಿಸಿಕೊಳ್ಳಲು ಇಷ್ಟಪಡ್ತಾ ಇದ್ದೀರೋ ಆ ಕಾರ್ಯದಲ್ಲಿ ನೀವು ಯೋಚಿಸಬೇಕು, ನಾನು ಇದನ್ನ ಮಾಡುವುದರಿಂದ ದೇವರ ಸಹಾಯ, ದೇವರ ಅನ್ಯೋನ್ಯತೆಯೊಡನೆ ಮಾಡಲು ಸಾಧ್ಯನಾ? ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೇಳನೇ ವಚನ ಹೀಗೆ ಹೇಳ್ತದೆ, ನೀವು ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೇ ಮಾಡಿರಿ. ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನ ಸಲ್ಲಿಸಿರಿ. ಯಾಕೆಂದ್ರೆ ನಾವು ಏನೇ ಮಾಡಿದ್ರು, ನಮ್ಮ ಮಾತಿನಲ್ಲಿ, ನಮ್ಮ ಕ್ರಿಯೆಯಿಂದ ನಾವು ಯಾವುದನ್ನೇ ಮಾಡಿದ್ರು ಯೇಸುವಿನ ಹೆಸರಿನಲ್ಲಿ ಮಾಡಬೇಕು. ಯೇಸುವಿನ ಹೆಸರಿನಲ್ಲಿ ಮಾಡುವಾಗ ನಮಗೆ ಜಯ ಉಂಟಾಗ್ತದೆ. ಯೇಸುವಿನ ಹೆಸರಿನಲ್ಲಿ ಮಾಡುವಾಗ ಅದು ನಮಗೆ ಆಶೀರ್ವಾದಕರವಾಗ್ತದೆ. ಯೇಸುವಿನ ಹೆಸರಿನಲ್ಲಿ ಮಾಡುವಾಗ ಶತ್ರುವು ಅದನ್ನು ಕಬಳಿಸಲು ಸಾಧ್ಯವಿಲ್ಲ. ಯೇಸುವಿನ ಹೆಸರಿನಲ್ಲಿ ನಾವು ಅದನ್ನು ಕಾರ್ಯರೂಪಕ್ಕೆ ತರುವಾಗ ಅದು ನಮಗೆ ತಲತಲಾಂತರಕ್ಕೂ ಆಶೀರ್ವಾದಕರವಾಗಿ ಇರುವಂಥದ್ದಾಗಿದೆ. ಯಾವ ಮನುಷ್ಯನು, ಯಾವ ಸೈತಾನನ ಕಾರ್ಯಗಳು ಅದನ್ನು ನಮ್ಮಿಂದ ದೂರಪಡಿಸಲು ಸಾಧ್ಯವಿಲ್ಲ. ನಮಗೆ ಆಶೀರ್ವಾದಕರವಾಗಿರುವಂತೆ ಯೇಸುವಿನ ಹೆಸರಿನಲ್ಲಿ ಮಾಡುವಾಗ ಮಾತ್ರವೇ ನಮ್ಮ ಜೀವಿತದಲ್ಲಿ ಜಯವನ್ನ ನಾವು ಮಾಡುವ ಕಾರ್ಯದಲ್ಲಿ ಸಾಧಿಸಲು ಸಾಧ್ಯ. ನ ನೀವು ಮಾಡುವ ಕೆಲಸ ಅದು ವ್ಯಾಪಾರನೇ ಆಗಿರ್ಬೋದು. ಯೇಸುವಿನ ಹೆಸರಿನಲ್ಲಿ ನೀವು ಅನ್ಯಾಯನ ಮಾಡಲಿಕ್ಕೆ ಸಾಧ್ಯನಾ? ಯೇಸುವಿನ ಹೆಸರಿನಲ್ಲಿ ಇಟ್ಟುಕೊಂಡು ನೀವು ಏನಾದರೂ ಕೆಟ್ಟ ಕಾರ್ಯಗಳನ್ನು ಮಾಡುವುದಾದರೆ ಅದು ದೇವರ ಚಿತ್ತವಾಗಲಿಕ್ಕೆ ಸಾಧ್ಯ ಇಲ್ಲ. ಯೇಸು ನನಗೆ ಸಹಾಯ ಮಾಡ್ತಾರೆ ಎಂದು ಕೆಟ್ಟ ಕಾರ್ಯದಲ್ಲಿ ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದರಲ್ಲೇ ನಮಗೆ ಗೊತ್ತಾಗ್ತದೆ ಅದು ದೇವರ ಚಿತ್ತವಲ್ಲದ ಕಾರ್ಯ. ನೀವು ಮಾಡುವ ಬಿಸ್ನೆಸ್ ಆಗಿರ್ಬೋದು, ವಿವಾಹವಾಗಿರ್ಬೋದು, ದೇವರ ಸಹಾಯ, ದೇವರ ಅನ್ಯೋನ್ಯತೆ ಇಲ್ಲದೆ ಆಗುವ ವಿವಾಹವು ಅದು ನಿಲ್ಲಕ್ಕೆ ಸಾಧ್ಯವಿಲ್ಲ. ಅದರಲ್ಲಿ ಯಾವಾಗಲೂ ಕಣ್ಣೀರು, ವೇದನೆ, ಶೋಧನೆ, ಅನೇಕ ಹಿಂಸೆಗಳು, ಅನೇಕ ವಿಧವಾದ ಕಷ್ಟಗಳು, ಪ್ರಯಾಸಗಳು ಬರೋದಕ್ಕೆ ಕಾರಣ ಏನಂದ್ರೆ, ಎಲ್ಲ ವಿವಾಹದಲ್ಲೂ ಕಷ್ಟ ಪ್ರಯಾಸ ಇದ್ದೇ ಇರ್ತದೆ. ಆದರೆ ಆ ವಿವಾಹ ನಿಲ್ಲಬೇಕು ಅಂದ್ರೆ ಯೇಸುವಿನ ಅನ್ಯೋನ್ಯತೆ ಬಹಳ ಬಹಳವಾಗಿ ಮುಖ್ಯವಾಗಿರ್ತದೆ. ಆ ಅನ್ಯೋನ್ಯತೆಯಲ್ಲಿ ನಾವು ಹೋಗಬೇಕಂದ್ರೆ ಮೊದಲು ನಾವು ಕರ್ತನ ಚಿತ್ತಕ್ಕೆ ಒಳಪಟ್ಟು ವಿವಾಹವಾಗಬೇಕು. ಕರ್ತನ ಚಿತ್ತದ ಪ್ರಕಾರವಾಗಿ ಯಾವ ಕೆಲಸ ಮಾಡಿದ್ರೂ ನಾವು ಆತನ ಅನ್ಯೋನ್ಯತೆಯಲ್ಲಿ ಅದನ್ನು ಮಾಡಲಿಕ್ಕೆ ಸಹಾಯವಾಗ್ತದೆ. ಯೇಸು ಸ್ವಾಮಿ ಹೀಗೆ ಹೇಳ್ತಾರೆ, ನೀವು ನನ್ನನ್ನು ಬಿಟ್ಟು ಏನು ಮಾಡಲಾರಿರಿ ಎಂದು ವಾಕ್ಯ ಹೇಳ್ತದೆ. ಹಾಗಾದ್ರೆ ನಮ್ಮ ಜೀವಿತದಲ್ಲಿ ಜಯ ಹೊಂದಿಕೊಳ್ಬೇಕು, ಈ ಮೋಸಕರವಾದ ಲೋಕದಲ್ಲಿ ನಾವು ಬದುಕಲು ನಾವು ನಿಲ್ಲಬೇಕು, ನಮಗೆ ಬಲ ಬೇಕು ಅಂದರೆ ಯೇಸುವಿನ ಸಹಾಯ, ಯೇಸುವಿನ ಅನ್ಯೋನ್ಯತೆ ನನಗೂ ನಿಮಗೂ ಬಹಳವಾಗಿ ಪ್ರಾಮುಖ್ಯತೆವಾಗಿದೆ. ಹಾಗಾಗಿ ನೀವು ಮಾಡ್ತಾ ಇರೋ ಕೆಲಸದಲ್ಲಿ ಖಂಡಿತವಾಗಿಯೂ ನಿಮಗೆ ಯೇಸುವಿನ ಅನ್ಯೋನ್ಯತೆಯಿಂದ ಮಾಡಲು ಸಾಧ್ಯವೇ ಎಂದು ನಿಮಗೆ ಯೋಚಿಸಿ ನೀವು ಮಾಡಬೇಕು. ಯಾಕೆಂದರೆ ದೇವ್ರು ಯಾವತ್ತೂ ಕೆಟ್ಟದ್ದಕ್ಕೆ ಆತನು ಸಪೋರ್ಟ್ ಮಾಡುವ ಆತನಲ್ಲ. ಕೆಟ್ಟದ್ದು ಆತನು ಯಾವತ್ತೂ ಕೂಡ ಪಾಪಕ್ಕೆ ಪ್ರೇರೇಪಿಸಲ್ಪಡುವುದೂ ಇಲ್ಲ, ಕೆಟ್ಟದ್ದಕ್ಕೆ ಆತನು ಎಂದಿಗೂ ಕೂಡ ಸಹಾಯ ಮಾಡುವಂಥವನಲ್ಲ. ಹಾಗಾಗಿ ನೀವು ಮಾಡುವ ಆ ಕಾರ್ಯದಲ್ಲಿ ನಿಮಗೆ ಸಹಾಯ ಆಗ್ತಾ ಇಲ್ಲ ಅಥವಾ ನಿಮ್ಮ ಆ ಕಾರ್ಯದಲ್ಲಿ ನೀವು ಪದೇ ಪದೇ ಸೋಲ್ತಾ ಇದ್ದೀರಾ ಅಂದರೆ ಅದು ಕರ್ತನ ಚಿತ್ತವಲ್ಲ, ಅದು ನಿಮ್ಮ ಆಲೋಚನೆ ಅಥವಾ ಮನುಷ್ಯನ ಆಲೋಚನೆ ಅಥವಾ ಸಲಹೆಗಳಾಗಿರುತ್ತೆ. ಸೈತಾನು ನಿಮ್ಮನ್ನು ದಾರಿ ತಪ್ಪಿಸಲು ಮಾಡುವಂಥ ಕಾರ್ಯವೆಂದು ನೀವು ತಿಳಿದುಕೊಂಡು ಅದರಿಂದ ದೂರ ಉಳಿಯುವಂಥದ್ದೇ ಒಳ್ಳೆಯ ಕಾರ್ಯವಾಗಿದೆ. ಹಾಗೆ ನಾವು ಮತ್ತೆ ನೋಡುವುದಾದರೆ, ನಾನು ಇದನ್ನು ಮಾಡುವಾಗ ದೇವರು ಆಶೀರ್ವದಿಸುವಂತೆ ನಾನು ಪ್ರಾರ್ಥನೆ ಮಾಡಲು ಸಾಧ್ಯವೇ ಎಂದು ನಾವು ಯೋಚನೆ ಮಾಡಬೇಕು. ಉದಾಹರಣೆಗೆ ನೋಡುವುದಾದರೆ, ಇವತ್ತು ಎಷ್ಟೋ ಜನ ವಿಶ್ವಾಸಿ ವಿಶ್ವಾಸಿಗಳಲ್ಲಿ, ಅಂದರೆ ಒಂದು ಸಭೆಗೆ ಹೋಗುವಂಥ ಯವನಸ್ಥರಲ್ಲಿಯೇ ಪ್ರೀತಿ ಪ್ರೇಮ ಎಂದು ಹೇಳಿಕೊಂಡು ಅವರು ಆ ಸಭೆಯ ಸಭೆಯಲ್ಲಿ ಸಭೆಯ ವಿರುದ್ಧವಾದ ಅನೇಕ ಕಾರ್ಯಗಳನ್ನು ಯವನಸ್ಥರು ಮಾಡುವುದನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾದರೆ ನೀವು ಏನಂತ ಪ್ರಾರ್ಥನೆ ಮಾಡ್ತೀರಾ? ದೇವರೇ ನನಗೆ ಸಹಾಯ ಮಾಡು, ಈ ವಿವಾಹ ನಡೆಯುವಂತೆ ಸಹಾಯ ಮಾಡು ಎಂದು ನಾವು ಕೇಳಲಿಕ್ಕೆ ಸಾಧ್ಯನಾ? ನಾವು ಒಂದು ಸಭೆಗೆ ಹೋಗುವಂತಹ, ಒಂದೇ ಸಭೆಯಲ್ಲಿ ಇರುವಂತಹ ಸಹೋದರ ಸಹೋದರಿಯರನ್ನ ಶುದ್ಧ ಮನಸ್ಸಿನಿಂದ ಅಕ್ಕ ತಂಗಿಯರೆಂದು ನೋಡಬೇಕೆಂದು ನಾವು ಪೌಲನು ಬರೆಯುವುದನ್ನು ಕಾಣಲ್ಪಡ್ತೇವೆ. ಹಾಗಾದ್ರೆ ನಾವು ಮಾಡುವಂಥ ಕಾರ್ಯಗಳು ಕರ್ತನಿಂದ ನಾವು ಆಶೀರ್ವಾದ ಕೇಳಿಕೊಳ್ಳಲು ಪ್ರಾರ್ಥನೆ ಮಾಡಲು ಸಾಧ್ಯನಾ? ಅದು ವಿವಾಹನೇ ಆಗಿರ್ಬೋದು, ನಿಮ್ಮ ಇಷ್ಟಗಳೇ ಆಗಿರಬಹುದು, ಕೆಲಸನೇ ಆಗಿರ್ಬೋದು. ದೇವರೇ ನನಗೆ ನಾಳೆನೇ ಹತ್ತು ಲಕ್ಷ ಲಾಭ ಬರಬೇಕು ಎಂದು ನೀವು ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯನಾ? ನೀವು ನ್ಯಾಯವಾಗಿ ಅಕಸ್ಮಾತ್ ಕಷ್ಟಪಟ್ಟಿರುವಂಥದ್ದಾಗಿರುವುದಾದರೆ ಖಂಡಿತವಾಗಿಯೂ ನೀವು ಹಾಗೆ ಪ್ರಾರ್ಥನೆ ಮಾಡಬಹುದು. ಅನ್ಯಾಯವಾದ ಅಕ್ರಮವಾದ ವಿಷಯಗಳನ್ನು ಇಟ್ಟುಕೊಂಡು ಯಾರದ್ದೋ ಹೆಂಡತಿಯ ವಿಷಯದಲ್ಲಿ, ಯಾರದ್ದೋ ಗಂಡನ ವಿಷಯದಲ್ಲಿ ನೀವು ಆಶೀರ್ವಾದ ಮಾಡು ಎಂದು ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯನಾ? ಇದು ಕರ್ತನ ಚಿತ್ತವಾಗಲಿಕ್ಕೆ ಸಾಧ್ಯವಿಲ್ಲ. ಕೆಲವೊಮ್ಮೆ ಕೆಲವೊಂದು ಸಹೋದರ ಸಹೋದರಿಯರು ಬರ್ತಾರೆ, ಪ್ರಾರ್ಥನೆ ಮಾಡಿ ನಮ್ಮ ಗಂಡನು ಬರಬೇಕು, ಹೆಂಡತಿ ಬರಬೇಕು. ಆದರೆ ಆ ಗಂಡನಿಗೆ ಮೊದಲೇ ಆಗ್ಲೇ ಮದುವೆ ಆಗಿರ್ತದೆ. ಈ ಸಹೋದರಿ ಎರಡನೇ ಸಂಬಂಧವಾಗಿರ್ತದೆ. ಹೀಗೆ ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಾಧ್ಯವಾಗ್ತದಾ? ದೇವರ ಚಿತ್ತದಿಂದ ನಡೆದಂಥ ವಿವಾಹವಾಗಿದೆಯಾ? ದೇವರೇ, ನನ್ನ ಕುಟುಂಬವನ್ನು ಆಶೀರ್ವದಿಸು, ನನ್ನ ಜೀವಿತ ಆಶೀರ್ವದಿಸು, ನನ್ನ ಗಂಡನನ್ನು ಆಶೀರ್ವದಿಸು ಎಂದು ಹೇಳಲಿಕ್ಕೆ ಸಾಧ್ಯವಾಗ್ತದ? ಯಾರದ್ದೋ ಆಲ್ರೆಡಿ ಅವರ ಗಂಡ ಆಗಿರ್ತಾರೆ, ಹೆಂಡತಿ ಆಗಿರ್ತಾರೆ. ಈಗಿನ ದಿವಸಗಳಲ್ಲಿ ಈ ರೀತಿಯಾಗಿಯೂ ಕೂಡ ಅನೇಕರು ಸಭೆಗಳಲ್ಲಿಯೂ ವಿಶ್ವಾಸಿಗಳಾಗಿದ್ದವರು ಕೂಡ ಇಂಥ ಒಂದು ಪಾಪದಲ್ಲಿ ಜೀವಿಸ್ತಾ ನನಗೆ ದೇವರ ಚಿತ್ತ ತಿಳ್ಕೊಳ್ಬೇಕು, ದೇವರ ಚಿತ್ತ ನೆರವೇರಿಸಬೇಕೆಂದು ಬರೀ ಬಾಯಿ ಮಾತಿನಲ್ಲಿ ಹೇಳುವವರಾಗಿದ್ದಾರೆ. ಆದರೆ ದೇವರ ಚಿತ್ತ ಏನೆಂದು ನಾವು ವಿಚಾರಣೆ ಮಾಡಿ, ಆಲೋಚನೆ ಮಾಡಿ, ಪ್ರಾರ್ಥನೆಯ ಮೂಲಕ ನಾವು ಖಚಿತಪಡಿಸಿಕೊಳ್ಳಬೇಕು. ಈ ರೀತಿಯಾದ ಯೋಚನೆ ಎಂದಾದರೂ ನೀವು ಮಾಡಿದ್ದೀರಾ? ನನ್ನ ಜೀವಿತದಲ್ಲಿ ನಾನು ಹೇಳುವುದಾದರೆ, ದೇವರ ಬಳಿಯಲ್ಲಿ ನಾನು ಯಾವುದನ್ನು ಕೂಡ ಡಿಮ್ಯಾಂಡ್ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ. ಮುಂಚೆ ಎಲ್ಲ ಆರಂಭದ ದಿವಸಗಳಲ್ಲಿ ನಾನು ದೇವರ ಬಳಿಯಲ್ಲಿ ಕೇಳಿಕೊಳ್ತಾ ಇದ್ದೆ, ದೇವರೇ ನನಗೆ ಇಂತಹ ಒಂದು ಕಾರ್ಯ ಬೇಕು. ಕೇಳಿಕೊಳ್ಳುವಂಥದ್ದು, ನಮ್ಮ ಇಷ್ಟವನ್ನು ತಿಳಿಸುವಂಥದ್ದು ತಪ್ಪು ಎಂದು ನಾನು ಹೇಳ್ತಾ ಇಲ್ಲ. ಆದರೆ ಕೆಲವೊಂದು ವಿಷಯಗಳಲ್ಲಿ ಕರ್ತನ ಚಿತ್ತ ಇಲ್ಲದೆ ಇರುವುದನ್ನು ಕೂಡ ನಾವು ಒತ್ತಾಯಪೂರ್ವಕವಾಗಿ ಪಡೆದುಕೊಳ್ಳುವಂಥದ್ದು ಅದು ಸರಿ ಬರುವಂಥದ್ದಲ್ಲ. ಎಷ್ಟೋ ಸಮಯದಲ್ಲಿ ನಾನು ಹಠ ಮಾಡಿ ಕೂಡ ಕೇಳಿಕೊಂಡದ್ದುಂಟು. ಆ ಹಠ ಮಾಡಿ ಕೇಳಿಕೊಂಡದ್ದು ನನ್ನ ಜೀವಿತದಲ್ಲಿ ತುಂಬ ಪಾಠಗಳನ್ನು ಕಲಿಸಿಕೊಟ್ಟಿತು. ಅಂದಿನಿಂದ ನಾನು ಎಂದಿಗೂ ಕೂಡ ನನ್ನ ಇಷ್ಟವನ್ನು ನಾನು ದೇವರ ಬಳಿಯಲ್ಲಿ, ನನ್ನ ಇಷ್ಟ ಏನಿಲ್ಲಪ್ಪ, ನಿನಗೇನು ಇಷ್ಟ ಬರ್ತದೋ ಅದನ್ನೇ ನನ್ನ ಜೀವಿತದಲ್ಲಿ ನೆರವೇರಿಸಿಕೊಡು, ಅದನ್ನೇ ನೀವು ಮಾಡಿರಿ ಎಂದು ವಿವಾಹ ವಿಷಯದಲ್ಲೋ ನನಗೆ ಈ ರೀತಿಯಾಗೇ ಬೇಕು, ಹೀಗೆ ಬೇಕು ಎಂದು ನಾನು ಎಂದಿಗೂ ಯೋಚನೆ ಮಾಡಲಿಲ್ಲ. ದೇವರ ಬಳಿ ನಿನ್ನ ಚಿತ್ತ ಮಾತ್ರ ಇರುವುದನ್ನು ಕೊಡು. ಯಾಕೆಂದರೆ ಆತನ ಚಿತ್ತ ಇರುವುದನ್ನು ನಾವು ಪಡೆದುಕೊಳ್ಳುವಾಗ ನಾವು ದೇವರ ಬಳಿಯಲ್ಲಿ ಕೇಳಬಹುದು ಪ್ರಾರ್ಥನೆ ಮೂಲಕವಾಗಿ, ದೇವರೇ ನಿಮ್ಮ ಚಿತ್ತದ ಮೂಲಕ ನೀವು ಹೇಳಿದ್ದೇ ತಾನೇ ದೇವರೇ ನಾವು ಮಾಡ್ತಾ ಇರೋದು, ನಮಗೆ ಸಹಾಯ ಮಾಡಿರಿ ಎಂದು ನಾವು ಪ್ರಾರ್ಥನೆ ಮೂಲಕವಾಗಿ ಆತನನ್ನು ನಾವು ಆತನ ಸಹಾಯವನ್ನು ಪಡೆದುಕೊಳ್ಳಬಹುದು. ನನ್ನ ಇಷ್ಟದ ಪ್ರಕಾರವಾಗಿ ಮಾಡಿಕೊಂಡು ಕೊನೆಯಲ್ಲಿ ದೇವರ ಬಳಿಯಲ್ಲಿ ಕೇಳುವಾಗ ಆತನು ಕೇವಲ ನನ್ನ ಕಷ್ಟದಲ್ಲಿ ಸಂತೈಸಲಿಕ್ಕೆ ಸಹಾಯ ಮಾಡಲಿಕ್ಕೆ ಸಾಧ್ಯ ಹೊರತು ಆತನು ಅದನ್ನು ವಿವಾಹ ಅನ್ನುವಂಥದ್ದು ಒಂದು ಸಲ ಆದರೆ ಅದು ಮುಗಿದೋಯ್ತು, ಅದು ಪರಲೋಕ ಇದ್ದ ಹಾಗೆ. ಪದೇ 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 ನಾವು ಅದನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಈಗಿನ ಕಾಲದವರು ಪದೇ ಪದೇ ಬದಲಾಯಿಸುವಂಥ ರೂಢಿಯಲ್ಲಿದ್ದಾರೆ. ಅಂಥವರನ್ನು ಸತ್ಯವೇದ ಬೇರೆ ಹೆಸರಿನಿಂದಲೇ ಕರೆಯಲ್ಪಡುವಂಥದ್ದಾಗಿದೆ. ಆದರೆ ದೇವರ ಚಿತ್ತಕ್ಕೆ ಒಳಪಟ್ಟು ವಿವಾಹವಾಗುವಂಥದ್ದು ಅದು ಸಂತೋಷಕರವೂ ಆನಂದಕರವೂ ಆಗಿರುವಂಥದ್ದಾಗಿದೆ. ಅದರಲ್ಲಿ ಏನೇ ಸಮಸ್ಯೆ ಬಂದರೂ, ಏನೇ ವಿಧವಾದಂಥ ಹೋರಾಟ ಬಂದರೂ ಕ್ರಿಸ್ತನು ಅದರ ಮಧ್ಯಸ್ಥಿಕೆಯನ್ನು ವಹಿಸಿ ಆ ಕುಟುಂಬವನ್ನು, ಜೀವಿತವನ್ನು ಕಟ್ಟುವ ಆತನಾಗಿದ್ದಾನೆ. ಹಾಗಾಗಿ ನಾವು ದೇವರ ಬಳಿ ಪ್ರಾರ್ಥನೆ ಮಾಡಲು ನಮಗೆ ಧೈರ್ಯ ಇರಬೇಕು. ದೇವರೇ, ಈ ಕಾರ್ಯದಲ್ಲಿ ನೀವು ನಮಗೆ ಸಹಾಯ ಮಾಡಿರಿ, ಆಶೀರ್ವಾದ ಮಾಡಿರಿ ಎಂದು ನಾವು ಕೇಳಿಕೊಳ್ಳಿಕ್ಕೆ ನಮಗೆ ಧೈರ್ಯ ಇರಬೇಕು. ಮತ್ತು ನಾವು ನೋಡುವುದಾದರೆ ಈ ಕಾರ್ಯವನ್ನು ಮಾಡುವುದರಿಂದ ಈ ಈ ಕಾರ್ಯ ನನ್ನ ಜೀವಿತದಲ್ಲಿ ನೆರವೇರೋದ್ರಿಂದ ನನ್ನ ಆತ್ಮೀಕ ಜೀವಿತದಲ್ಲಿ ನಾನು ಬೆಳೆಯಲು ಅಥವಾ ಮುಂದುವರಿಯಲು ಸಾಧ್ಯವೇ? ನನ್ನ ಆತ್ಮೀಕ ಜೀವಿತದಲ್ಲಿ ಭಕ್ತಿಯ ಲಾಭ ಏನಾದರೂ ಉಂಟೋ ಎಂದು ನಾವು ವಿಚಾರಣೆ ಮಾಡಿ ನಾವು ಕಾರ್ಯಕ್ಕೆ ಕೈ ಹಾಕಬೇಕು. ದೇವರ ಚಿತ್ತ ನಮ್ಮ ಜೀವಿತದಲ್ಲಿ ಇರುವುದಾದರೆ ನಮಗೆ ಮೊದಲನೇದಾಗಿ ಅದು ನಮ್ಮ ಆತ್ಮಿಕ ಜೀವಿತವನ್ನು ಉಜ್ಜೀವನ ಪಡಿಸುವಂಥದ್ದಾಗಿದೆ. ಆತ್ಮಿಕ ಜೀವಿತದಲ್ಲಿ ಅಭಿವೃದ್ಧಿಯನ್ನು ಪಡಿಸುವಂಥದ್ದಾಗಿದೆ. ನಾವು ಆತ್ಮಿಕವಾಗಿ ಬೆಳೆಯುವವರಾಗಿರ್ತೇವೆ. ಅದೇ ದೇವರ ಚಿತ್ತವಿಲ್ಲದೆ ಇರುವ ಕಾರ್ಯಗಳಿಗೆ ಕೈ ಹಾಕುವಾಗ ನಮ್ಮ ಆತ್ಮಿಕ ಜೀವಿತದಲ್ಲಿ ನಾವು ಸತ್ತಂಥ ಪರಿಸ್ಥಿತಿಗೆ ತಲುಪ್ತೇವೆ. ನಮ್ಮ ಆತ್ಮಿಕ ಲಾಭ, ನಮ್ಮ ಆತ್ಮಿಕವಾಗಿ ಅಭಿವೃದ್ಧಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಎರಡು ತಿಮೋತಿಯನಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀನು ದೇವರ ದೃಷ್ಟಿಗೆ ಯೋಗ್ಯವಾಗಿ ಕಾಣಿಸಿಕೊಳ್ಳುವುದಕ್ಕೆ ಪ್ರಯಾಸಪಡು. ದೇವರ ದೃಷ್ಟಿಗೆ ಯೋಗ್ಯರಾಗಿರಬೇಕು. ನಾವು ದೇವರ ದೃಷ್ಟಿಗೆ ಯೋಗ್ಯರಾಗಿ ನಡ್ಕೊಳ್ಬೇಕಂದ್ರೆ ಆತನ ಚಿತ್ತ ಮಾಡಬೇಕು. ಆತನ ಚಿತ್ತ ಎನ್ನುವುದಾದರೆ ಆತನ ಮಾತನ್ನ ಕೇಳಿ ಆತನ ಹಾದಿಯಲ್ಲಿ ನಡೆಯಬೇಕು. ಯಾಕೆಂದರೆ ಆತನ ಆಲೋಚನೆ ಮಾರ್ಗಗಳು ನಮಗೆ ಯಾವಾಗಲೂ ಹಿತವನ್ನು ಉಂಟು ಮಾಡುವಂಥದ್ದಾಗಿದೆ. ನಮ್ಮ ಭಕ್ತಿ ಜೀವಿತವನ್ನು ವೃದ್ಧಿಪಡಿಸುವಂಥದ್ದಾಗಿದೆ. ನಮಗೆ ಸ್ವತಂತ್ರ ಇದೆ ಎಂದು ಹೇಳಿ ನಾವೆಲ್ಲ ಕಾರ್ಯವನ್ನು ಮಾಡಲಿಕ್ಕೆ ಹೋಗುವುದಾದರೆ ಅದರಲ್ಲಿ ನಾವು ಅನೇಕ ನಷ್ಟವನ್ನು ಪಡ್ತೇವೆ. ಅದಕ್ಕೆ ವಾಕ್ಯ ಹೀಗೆ ಹೇಳುತ್ತದೆ, ಒಂದು ಕೊರಿಂಥದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹನ್ನೆರಡನೇ ವಚನ ಓದಿಕೊಳ್ಳೋಣ. ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವತಂತ್ರವೇನೋ ಉಂಟು, ಆದರೆ ಎಲ್ಲವೂ ವಿಹಿತವಾಗಿರುವುದಿಲ್ಲ. ಎಲ್ಲ ಕಾರ್ಯಗಳು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯ ಉಂಟು, ಆದರೆ ನಾನು ಯಾವುದಕ್ಕೂ ಒಳಗಾಗುವುದಿಲ್ಲ. ದೇವ್ರ ವಾಕ್ಯ ಹೇಳ್ತಿದೆ, ಎಲ್ಲ ಕಾರ್ಯ ಮಾಡಲಿಕ್ಕೆ ನನಗೆ ನಿಮಗೆ ಸ್ವತಂತ್ರ ಇದೆ, ಆದರೆ ಆ ಕಾರ್ಯಗಳು ನಮಗೆ ವಿಹಿತವಾಗಿರೋದಿಲ್ಲ, ಒಳ್ಳೆಯದಾಗಿರೋದಿಲ್ಲ. ಯಾಕೆಂದರೆ ಮನುಷ್ಯನ ದೃಷ್ಟಿಗೆ ತೋರುವಂಥದ್ದು ಅಥವಾ ಮನುಷ್ಯನು ಆಲೋಚಿಸುವಂಥದ್ದು, ದೇವರು ಆಲೋಚಿಸುವಂಥದ್ದು ಬಹಳ ವ್ಯತ್ಯಾಸವಾಗಿದೆ. ಅದಕ್ಕೆ ವಾಕ್ಯ ಹೇಳುತ್ತದೆ, ನಿಮ್ಮ ಆಲೋಚನೆಗಳಿಗಿಂತ ನಿಮ್ಮ ಮಾರ್ಗಗಳಿಗಿಂತ ನನ್ನ ಮಾರ್ಗವು ಉನ್ನತವಾಗಿರುವಂಥದ್ದಾಗಿದೆ. ಆದ ಕಾರಣ ಆತನ ಮಾರ್ಗಕ್ಕೆ ನಾವು ಒಪ್ಪಿಸಿಕೊಡಬೇಕು. ಎಲ್ಲ ಕಾರ್ಯ ಮಾಡಲಿಕ್ಕೆ ಸ್ವತಂತ್ರ ಉಂಟು ಎಂದು ಹೇಳಿ ಇಷ್ಟ ಬಂದ ಹಾಗೆ ಜೀವಿಸಿದರೆ ಖಂಡಿತವಾಗಿಯೂ ನಾವು ಅನೇಕ ವಿಷಯಗಳಲ್ಲಿ ಸೋತು ಹೋಗ್ತೇವೆ, ಅನೇಕ ಪಾಪಗಳಿಗೆ ನಾವು ಬಿದ್ದು ಹೋಗ್ತೇವೆ, ಶೋಧನೆಯಲ್ಲಿ ಬಿದ್ದು ಹೋಗ್ತೇವೆ. ಆದ ಕಾರಣ ನಾವು ಎಚ್ಚರವಾಗಿರಬೇಕು. ಮೊದಲನೇದಾಗಿ ದೇವರ ಚಿತ್ತವನ್ನು ನಾವು ರುಜುವಾತು ಪಡಿಸ್ಕೊಳ್ಬೇಕಂದ್ರೆ ನನ್ನ ಜೀವಿತದಲ್ಲಿ ಈ ಕಾರ್ಯವು ದೇವರ ವಾಕ್ಯದಲ್ಲಿ ವಿರುದ್ಧವಾಗಿದೆಯೋ ಅಥವಾ ದೇವರಿಗೆ ಇಷ್ಟವಾಗಿದೆಯೋ ಎಂದು ದೇವರ ವಾಕ್ಯದಿಂದ ಮೊದಲನೇದಾಗಿ ನಾವು ರುಜುವಾತು ಪಡಿಸಿಕೊಳ್ಬೇಕು. ಎರಡನೇದಾಗಿ ನಮ್ಮ ಮನಸ್ಸು ನಮ್ಮ ವಿರುದ್ಧವಾಗಿ ಸಾಕ್ಷಿನ ಹೇಳಬಾರ್ದು. ನಮ್ಮ ಮನಸ್ಸಿನಲ್ಲೊಂದು ಸಮಾಧಾನ, ನಮ್ಮ ಮನಸ್ಸಿನಲ್ಲಿ ಒಂದು ಧೈರ್ಯ ಮತ್ತು ಶಾಂತಿ ಇರಬೇಕು. ಮೂರನೇದಾಗಿ ದೇವರ ಮಹಿಮೆಗಾಗಿ ನಾವು ಮಾಡಬೇಕು. ಈ ಕಾರ್ಯ ನಾನು ಮಾಡೋದ್ರಿಂದ ದೇವರಿಗೆ ಮಹಿಮೆ ಉಂಟಾಗ್ತದೋ ಇಲ್ಲವೋ ಎಂದು ನಾವು ಯೋಚಿಸಿ ಪ್ರಾರ್ಥನೆ ಮೂಲಕವಾಗಿ ನಾವು ಮಾಡಬೇಕು. ನಾಲ್ಕನೇದಾಗಿ ನೋಡುವುದಾದರೆ ಯೇಸುವಿನ ಸಹಾಯದಿಂದ ಮಾಡಲು ಸಾಧ್ಯವೋ ಇಲ್ಲವೋ ಎಂದು ನಾವು ಯೋಚಿಸಿ ಮಾಡಬೇಕು. ಐದನೇದಾಗಿ ನೋಡುವುದಾದರೆ ಆತನ ಆಶೀರ್ವಾದವನ್ನು ಕೇಳಿಕೊಳ್ಳುವಂತೆ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಸಾಧ್ಯವೇ ಎಂದು ನಾವು ಯೋಚನೆ ಮಾಡಬೇಕು. ನಮ್ಮ ಆತ್ಮಿಕ ಜೀವಿತ ಅಭಿವೃದ್ಧಿ ಆಗ್ತದ, ಇದರಿಂದ ನಮ್ಮ ಆತ್ಮಿಕ ಜೀವಿತದಲ್ಲಿ ಏನಾದರೂ ಹಿಂದೆ ಉಳಿಯುವಂಥ ಸಾಧ್ಯತೆ ಇದೆಯೋ ಇಲ್ಲವೋ ಎಂದು ಯೋಚನೆ ಮಾಡಿ ನಾವು ಮಾಡುವಾಗ ಮಾತ್ರವೇ ಕರ್ತನ ಚಿತ್ತವನ್ನು ನಾವು ರುಜುವಾತು ಪಡಿಸಿಕೊಳ್ಳಲು ಸಾಧ್ಯ. ಹೀಗೆ ನಮ್ಮ ಜೀವಿತದಲ್ಲಿ ಪ್ರಾರ್ಥನೆ ಮೂಲಕವಾಗಿ ದೇವರನ್ನ ಕೇಳಿರಿ, ದೇವರೇ ಈ ಕಾರ್ಯ ಮಾಡುವುದರ ಮೂಲಕ ನಿನ್ನ ನಾಮ ಮಹಿಮೆ ಪಡ್ತದ ಎಂದು ನೀವು ಪ್ರಶ್ನೆ ಮಾಡುವಾಗ ದೇವರು ತನ್ನ ಆತ್ಮನ ಮೂಲಕವಾಗಿ, ಪರಿಶುದ್ಧಾತ್ಮನ ಮೂಲಕವಾಗಿ ನಿಮಗೆ ಸಹಾಯ ಮಾಡುವವರಾಗಿದ್ದಾರೆ. ನಿಮ್ಮ ಇಷ್ಟವನ್ನ ನೀವು ಯಾವಾಗಲೂ ದೇವರ ಬಳಿ ಹೇಳುವಂಥದ್ದಲ್ಲ, ಆತನ ಇಷ್ಟ ಏನೆಂದು ತಿಳಿದುಕೊಂಡು ನೀವು ಮಾಡುವಾಗಲೇ ನಿಮ್ಮ ಜೀವಿತದಲ್ಲಿ ಆಶೀರ್ವಾದ ಉಂಟಾಗಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ನೀವು ದೇವರ ಸಹಾಯ ಕೇಳಲು ಕೂಡ ನಿಮಗೆ ಧೈರ್ಯ ಇರ್ತದೆ. ನಿಮ್ಮಿಷ್ಟದ ಪ್ರಕಾರವಾಗಿ ನೀವು ಮಾಡಿಕೊಂಡು ನಂತರ ದೇವರನ್ನ ಕೇಳಿದ್ರೆ ಅಲ್ಲಿ ಏನು ಪ್ರಯೋಜನ ಉಂಟಾಗುವುದಿಲ್ಲ. ಮನುಷ್ಯನು ತನ್ನ ಸ್ವಬುದ್ಧಿಯಿಂದ ತನ್ನ ಗತಿಯನ್ನು ಕೆಡಿಸಿಕೊಂಡು, ತನ್ನ ಮೂರ್ಖತನದಿಂದ ತನ್ನ ಗತಿಯನ್ನು ಕೆಡಿಸಿಕೊಂಡು ನಂತರ ಯೆಹೋವನ ಮೇಲೆ ಕುದಿಯುವನು ಎಂದು ವಾಕ್ಯ ಹೇಳುತ್ತದೆ. ನಾವು ನಂತರ ದೇವರ ಮೇಲೆ ಸಿಟ್ಟುಗೊಂಡ್ರೆ, ಕೋಪಗೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಮಾಡುವ ಎಲ್ಲ ಕೆಲಸದಲ್ಲೂ ಆತನ ಚಿತ್ತವನ್ನು ನಾವು ತಿಳಿದುಕೊಂಡು ಮುಂದುವರಿಯಬೇಕು. ಕೆಲವೊಮ್ಮೆ ನಾವು ಆರಿಸಿಕೊಂಡದ್ದು, ನಾವಿಷ್ಟಪಟ್ಟದ್ದು ದೇವರು ಬೇಡ ಎಂದು ಹೇಳುವಾಗ ಅದರ ಹಿಂದೆಯೂ ಕೂಡ ಆತನಿಗೆ ಒಂದು ಒಳ್ಳೆಯ ಉದ್ದೇಶವಿದೆ ಎಂದು ತಿಳಿದುಕೊಂಡು ಆತನ ಮಾತಿಗೆ ವಿಧೇಯತೆ ತೋರಿಸುವುದಾದರೆ ದೇವರು ನಿಮ್ಮನ್ನು ಖಂಡಿತವಾಗಿಯೂ ಆಶೀರ್ವದಿಸುವ ಆತನಾಗಿದ್ದಾನೆ. ದೇವರ ಚಿತ್ತವನ್ನು ನಾವು ಈ ರೀತಿಯಾಗಿ ವಾಕ್ಯದ ಮೂಲಕವಾಗಿ ಪರೀಕ್ಷೆ ಮಾಡಿಕೊಂಡು ಹಾಗೆ ಪ್ರಶ್ನೆ ಮಾಡಿಕೊಂಡು ನಾವು ರುಜುವಾತುಗಳನ್ನು ಪಡಿಸಿಕೊಳ್ಳಬೇಕು. ಎಂದಾದರೂ ನೀವು ಈ ಥರ ಯೋಚನೆ ಮಾಡಿಲ್ಲ ಅನ್ನೋದಾದರೆ ಇನ್ನು ಮುಂದೆ ಯಾವುದೇ ಕಾರ್ಯ ಮಾಡೋದಕ್ಕಿಂತ ಮುಂಚೆ ಈ ರೀತಿಯಾಗಿ ದೇವರ ಸಮ್ಮುಖದಲ್ಲಿ ಯೋಚಿಸಿ, ದೇವರ ಸಮ್ಮುಖದಲ್ಲಿ ಆಲೋಚನೆಯನ್ನು ಮಾಡಿ, ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆಗಳನ್ನು ಮಾಡಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಕರ್ತನು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ. ಈ ವಾಕ್ಯವನ್ನು ಕೇಳಿದ ಸಹೋದರ ಸಹೋದರಿಯ ಜೀವಿತದಲ್ಲಿ ಈ ವಾಕ್ಯದ ಮೂಲಕ ನೀನು ಕಾರ್ಯ ಮಾಡಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.